Hello
Hello hello madam.
Madam ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಬೆಂಗಳೂರಿಂದ ಮೇಡಮ್, ಆಶಾ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
13-11-2002.
ಓಕೆ, ಹುಟ್ಟಿದ ಸಮಯ
1:11.
ಯಾವಾಗ? ರಾತ್ರಿನಾ ಬೆಳಗ್ಗೆನಾ?
ಬೆಳಿಗ್ಗೆ ಬೆಳಿಗ್ಗೆ.
ಅಂದರೆ ಮಧ್ಯಾಹ್ನ?
ಅಲ್ಲ, 12ನೇ ರಾತ್ರಿ 1:11.
Okay done. ಹುಟ್ಟಿದೂರು?
ಮಂಗಳೂರು.
ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಅವಳ ಕೆಲಸದ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಮಾತಾಡಿ, ಗುರುಜಿ ಇದ್ದಾರೆ.
ನಮಸ್ತೆ ಗುರುಜಿ.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಗುರುಜಿ.
ಕುಂಭರಾಶಿಲಿ ಹುಟ್ಟಿರ್ತಕ್ಕಂಥದ್ದು ಶತಭಿಷ ನಕ್ಷತ್ರ,
ಹೌದು.
ಸಿಂಹ ಲಗ್ನದಲ್ಲಿ ಹುಟ್ಟಿದ್ದಾರೆ. ಸದ್ಯಕ್ಕೆ ಈಗ ಡಿಗ್ರಿ ಮುಗಿಸಿದ್ರಾ?
ಹಾಂ, ಹೌದು ಸರ್. ಇಂಜಿನಿಯರ್ ಮಾಡಿ ಮುಗಿಸಿದಾಳೆ, ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ. ಬೇರೆ ಕೆಲಸ ಹುಡುಕ್ತಾ ಇದ್ದಾಳೆ.
ಚೇಂಜ್ ಆಫ್ ಜಾಬಾ?
ಏನು sir?
Change of job.
ಹೌದೌದು, ಚೇಂಜ್ ಆಫ್ ಜಾಬ್.
ಇದೊಂದು ಸಣ್ಣ ಪ್ರಶ್ನೆ ಆಯ್ತಲ್ಲ ನಮಗೆ. ಗುರುದಶಾ ಬುಧಭುಕ್ತಿ ಅಂತರ್ಭುಕ್ತಿ ಸೂರ್ಯ, 5ನೇ ಮನೆ 9ನೇ ಮನೆ, 5 9. ಚಂದ್ರನಲ್ಲಿ ಬದಲಾವಣೆ. ಚಂದ್ರನಲ್ಲಿ ಬದಲಾವಣೆ ಯಾವಾಗತ್ತೆ ಅಂದರೆ 2000 ನವೆಂಬರ್ ನಂತರ, ಅಂದರೆ ಈ 12ನೇ ತಾರೀಕು ನಂತರ
ಹಾಂ.
2026 ಜನವರಿ 20ನೇ ತಾರೀಕು ಒಳಗಡೆ ಇನ್ನೊಂದು ಕಂಪನಿ ಸಿಗುತ್ತೆ ಅವ್ರಿಗೆ. ಮುಂದಿನ ವರ್ಷ 20ನೇ ತಾರೀಕು ಜನವರಿ ಒಳಗಡೆ ಮುಂದಿನ ಒಳ್ಳೆಯದಾಗಲಿ.
ಹಾಂ. ಹಾಂ.
ಓಕೆ, ಧನ್ಯವಾದ ಮೇಡಮ್. ಮತ್ತೊಬ್ಬರು ಕಾಲರ್ ಇದ್ದಾರೆ.
ಹಾಂ.
ಹಲೋ. ಹಲೋ
ಹಲೋ,
ಮೇಡಮ್ ನಮಸ್ತೆ, ಏನು ಹೆಸರು, ಇಲ್ಲಿಂದ ಕರೆ ಮಾಡ್ತಿದ್ದೀರಾ?
ಚನ್ನಗಿರಿಯಿಂದ ಮೇಡಮ್ ಮಾತಾಡ್ತಾ ಇರೋದು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು, ಏನು ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
24-5-1995.
ಓಕೆ, ಹುಟ್ಟಿದ ಸಮಯ?
ಹಾಂ, ಬೆಳಗ್ಗೆ 10:30.
ಓಕೆ, ಹುಟ್ಟಿದೂರು?
ಚನ್ನಗಿರಿ.
ಸರಿ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ, ಗುರುಜಿ ಇದ್ದಾರೆ.
ಸರ್ ನಮಸ್ತೆ ಗುರೂಜಿ.
ನಮಸ್ಕಾರ, ಹೇಳಿ.
ಸರ್, ಅವನು BA B.Ed ಮಾಡ್ಕೊಂಡಿದ್ದ, ಕಾಂಟ್ರಾಕ್ಟ್ ಕೆಲಸ ಮಾಡ್ತಾಯಿದ್ದ, ಅದು ಲಾಸ್ ಆಗಿದೆ. ಈಗ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದಾನೆ. ಅದನ್ನೇ ಮುಂದುವರ್ಸೋದಾ, ಕಾಂಟ್ರಾಕ್ಟ್ ಕೆಲಸ ಮುಂದುವರ್ಸೋದಾ ಅಂತ ಕೇಳಬೇಕಾಗಿತ್ತು.
ಏನು ಓದಿದ್ರು ಅಂದರೆ?
BA B.Ed ಮಾಡಿದ್ದೆ sir.
BA B.Ed ಅಂದರೆ ಎಜುಕೇಷನ್ ಲೈನ್ ಮಾಡಿದ್ದು,
B.Ed ಹಾಂ ಹಾಂ.
ಬಿಸ್ನೆಸ್ ಮಾಡಿದ್ದು ಕಾಂಟ್ರಾಕ್ಟು.
ಕಾಂಟ್ರಾಕ್ಟ್ ಮಾಡಿ ಲಾಸ್ ಆಗಿಬಿಡ್ತು, ಅದಕ್ಕೆ ಈ ವರ್ಷ ಫ್ಯಾಕ್ಟ್ರಿಗೆ ಹೋಗ್ತಾ
ಕಾಂಟ್ರಾಕ್ಟ್ ಅಂದರೆ ಗೌರ್ಮೆಂಟ್ ಕಾಂಟ್ರಾಕ್ಟಾ?
ಹ್ಞೂ ಸರ್, ಗೌರ್ಮೆಂಟ್ ಕಾಂಟ್ರಾಕ್ಟ್. ಈಗ ಕೆಲಸ ಬರುತ್ತಲ್ಲ, ರೋಡ್ ಕೆಲಸ, ಮನೆ ಅದು ಬಿಲ್ಡಿಂಗ್ ಕೆಲಸ ಮಾಡ್ತಾಯಿದ್ದ.
ಹಾಂ, ಅದು ಹೆಂಗೆ ಲಾಸ್ ಆಯಿತು?
ಸರ್, ಅವನಿಗೆ ಐಡಿಯಾ ಆಗಿಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ನಲ್ಲ, ಇಂಜಿನಿಯರಿಂಗ್ಗಳ ಹತ್ರ ಹೋದು ಮತ್ತು ಮೆಂಬರ್ಗಳ ಹತ್ರ ಎಲ್ಲ ದುಡ್ಡು ಕೊಟ್ಟು ಕೊಟ್ಟು ಕೆಲಸ ಮಾಡಿದ್ದು, ಅವರು ದುಡ್ಡೇ ಕೊಡಲಿಲ್ಲ ಸರ್.
ಹ್ಞೂ ಹ್ಞೂ
ಇಂಜಿನಿಯರ್ ಬಿಲ್ಲೇ ಮಾಡಲಿಲ್ಲ ಅವನಿಗೆ ಸರಿಯಾಗಿ.
ನಾನು ಯಾವಾಗ ಒಬ್ಬರ ಜಾತಕದಲ್ಲಿ 8 ಅಂತಿರುತ್ತೋ, ನಾನು ಆವಾಗಲೇ ಹೇಳಿದೆ, 5ನೇ ಮನೆ, 8ನೇ ಮನೆ, 12ನೇ ಮನೆ ನಮಗೆ ಲಾಸ್ ಕೊಡುತ್ತೆ. 7,000 ರೂಪಾಯಿ ಕೊಟ್ಟು ನೀವು jyotishya ಕಲಿತ್ರೆ ನಿಮಗೆ ಲಾಸ್ ಅನ್ನೋದೇ ಬರಲ್ಲ.
ಹಾಂ ಸರ್. ಹಾಂ,
ಅರ್ಥ ಮಾಡ್ಕೊಳ್ಳಿ.
ಓಕೆ ಸರ್. ಹಾಂ ಸರ್.
ತುಂಬ ಜನ ಪಬ್ಲಿಕ್ಕು ಕೇಳ್ತಾರೆ, ಅಂತಂತಾರೆ.
ಹಾಂ, ಹ್ಞೂ,
ಯಾವಾಗ ಅದನ್ನು ಅವ್ರಿಗೆ ಹೆಂಗೆ ಲಾಸ್ ಹೊಡೆದಿರುತ್ತೆ ಅಂದರೆ ಲೈಫಲ್ಲಿ ಅವ್ರಿಗೆ ಇದು ಕಲಿಬೋದಾಗಿತ್ತು ಅನ್ನೋದು ಮರ್ತೋಗ್ಬಿಡುತ್ತೆ.
ಹಾಂ ಸರ್. ಹೌದು ಸರ್.
8ನೇ ಮನೆ, 8 ಮತ್ತು 7.
ಹ್ಞೂ, ಹಾಂ ಸರ್.
ಸ್ವಲ್ಪ ಸದ್ಯಕ್ಕೆ ಎಳ್ಳೆಣ್ಣೆಯನ್ನು ದಾನ ಮಾಡಿ. ಅರ್ಥ ಆಯ್ತಾ?
ಓಕೆ, ಹಾಂ, ಓಕೆ ಸರ್.
2027ವರೆಗೂ ಕೂಡ ಅವ್ರ ಕೆಲಸದಲ್ಲೇ ಇರಬೇಕು.
Okay sir.
ಇದಾದ ನಂತರ ಇನ್ವೆಸ್ಟ್ಮೆಂಟ್ ಇಲ್ಲದೆ ಯಾರಾದರೂ ಇನ್ನೊಬ್ಬರು ಸಿಗ್ತಾರೆ.
ಹಾಂ ಹಾಂ, ಓಕೆ.
ಶುಕ್ರದಶೆಯಲ್ಲಿ ಅವರಿಗೆ ಯೋಗ ಚೆನ್ನಾಗಿದೆ.